ಮಂಡ್ಯ ತಾಲೂಕಿನ ಸಿದ್ದಯ್ಯನಕೊಪ್ಪಲು ಗ್ರಾಮದ ಎಸ್.ಟಿ. ಲೋಕೇಶ್ ಎಂಬುವವರು 1.5 ಎಕರೆ ಕಬ್ಬು ಕಟಾವಿಗೆ ಬಂದಿದ್ದು, ಮಂಡ್ಯ ಮೈಶುಗರ್ ಕಾರ್ಖಾನೆಯಿಂದ ಕಬ್ಬು ಕಟಾವಿಗೆ ಬಂದಿದ್ದ ಕೂಲಿಕಾರರು ಸರಿಯಾಗಿ ಕಬ್ಬು ಕಟಾವು ಮಾಡದೆ ನಷ್ಟ ಉಂಟಾಗಿದೆ ಎಂದು ಕಾರ್ಖಾನೆ ಸಿಬ್ಬಂದಿಗೆ ಹೇಳಿದರೂ ಸಹ ಸರಿಯಾದ ಕ್ರಮ ಕೈಗೊಂಡಿಲ್ಲ. ಇನ್ನು ಕೂಲಿಕಾರರು 2,000 ಹಣ ಮತ್ತು 12 ಕೆಜಿ ಕೋಳಿ ಬೇಡಿಕೆ ಮಾಡುತ್ತಿದ್ದಾರೆ ಎಂದು ದೂರಿದರು. ಇಂದು ಸಿದ್ದಯ್ಯನಕೊಪ್ಪಲು ಗ್ರಾಮದಲ್ಲಿ ಕಬ್ಬು ಕಟಾವಿಗೆ ಮೈಶುಗರ್ ಕಾರ್ಖಾನೆಯಿಂದ ಬಂದಿದ್ದ ಕೂಲಿಕಾರರು ಸರಿಯಾದ ಕ್ರಮದಲ್ಲಿ ಕಬ್ಬು ಕಟಾವು ಮಾಡದೆ ನಷ್ಟ ಮಾಡುತ್ತಿರುವುದನ್ನು ಗಮನಿಸಿದ ಅಕ್ಕಪಕ್ಕದ ಕಬ್ಬು ಬೆಳೆದಿದ್ದ ರೈತರು ಗಾಣಗಳಿಗೆ ಕಬ್ಬುಗಳನ್ನು ಕಟಾವು ಮಾಡಲು ನೀಡಿದ್ದಾರೆ. ವರ್ಷಗಳಿಂದ ನೀರಿಲ್ಲದಿದ್ದರೂ ಬೋರ್ವೆಲ್ ನೀರಿನ ಮೂಲಕ ಕಷ್ಟಪಟ್ಟು ಬೆಳೆದಿದ್ದ ಕಬ್ಬನ್ನು ನಷ್ಟ ಮಾಡಿರುವುದರ ಕ್ರಮವನ್ನು ವಿರೋಧಿಸಿ ಸೂಕ್ತ ಪರಿಹಾರ ನೀಡಬೇಕೆಂದು ಮೈಶುಗರ್ ಆಡಳಿತ ಮಂಡಳಿಗೆ ಒತ್ತಾಯಿಸಿದ್ದಾರೆ.
ಏನ್ ಈ ಫ್ಯಾಕ್ಟ್ರಿಯವರು ಯಾರು ಎಚ್ಚರಿಕೆ ಇಲ್ಲ, ಯಾರು ಇಲ್ಲಿ ಕೇಳೋರು.
ತೋರು ತೋರು ಕಬ್ಬು ತೋರು ಕಬ್ಬ
ರೈತರು ನೋಡಿ ಇಲ್ಲಿ ಹೆಂಗಾಗದೆ. ಕಡಿಯೋನು ಕೇಳಕ್ ಹೋದ್ರೆ ಕೋಳಿ ತಕೋಟೆಯ ನಂಗೆ ಹತ್ತು ತಕೋಟೆ ಅಂತಾನೆ ದುಡ್ಡು ಕೊಡಲ್ವ, ಪುಕ್ಸಟೆ ಕಡ್ದನ, ಈ ತರ ಎಲ್ಲ ಮಾತಾಡ್ತಾರೆ. ಇದು ಯಾರು ಕೇಳೋರೇ ದಿಕ್ಕಿಲ್ವಲ್ಲ ಅಣ್ಣ ರೈತರಿಗೆ ಈ ಕಷ್ಟದಲ್ಲಿ ತಾಡಾಕೊಂಡು.
ಈ ಕಬ್ಬು ಎಷ್ಟು ತಿಂಗಳಾಗೈತೆ ಸರ್ ನಿಮ್ದು? ಇದು ಯಾವ ರೀತಿ ನೀರು ಇರ್ಲಿಲ್ವಲ್ಲ, ಹೆಂಗ್ ಬೆಳೆದ್ರಿ ಇದನ್ನ?
15 ತಿಂಗಳಾಗದೆ. ನೀರಿಲ್ದೇ ಇದು ಬೋರ್ವೆಲ್ ಇಂದ ಬಾವಿ ತೆಗಿಸಿ ಓಪನ್ ಬಾವಿ ಅಲ್ಲಿಂದ ಹೊಡೆದಿರೋದು, ಹೊಡೆದು ಬೆಳೆದಿರೋದು.
ಬಾವಿ ಗುಂಡಿ ತೆಗ್ಸಿ ಮಾಡಿರೋದು,
ಇಷ್ಟೆಲ್ಲ ಖರ್ಚು ಮಾಡಿ ಬೆಳೆದು ಈ ಡೀಸೆಲ್ ಹಾಕ ಬೆಳೆದು ಇದು ಲಾಸ್ ಮಾಡ್ಕೊಳ್ಳುವಂತದ್ದೇನೋ.
ಡೀಸೆಲ್ ಹಾಕೊಂಡು ಬೆಳೆದಿರೋದು, ಡೀಸೆಲ್ ಹಾಕೊಂಡು ಬೆಳೆದಿರೋದು.
ಏನಂತಾರೆ ಈಗ ಅವರು ಕಬ್ಬು ಕಡೆಯವರು?
ಅದೇ ನಾವು ತೋರ್ಸಿದೀವಿ,
ತೋರ್ಸಿದ್ರ ಇದನ್ನ ಅವ್ರಿಗೆ?
ಎಲ್ಲ ತೋರು ಆಯ್ತು, ಎಲ್ಲ ಆಯ್ತು.
ಹಾ.
ಆದ್ರೆ ಕಡಿಸಿ ಖರ್ಚುಗಳೇ ಇಲ್ಲ ಅಂದ್ರೆ ಒಯ್ತೀವಿ ಅಂತಾರೆ, ಮಟ್ಟ ಕಡಿಯಂಗಿಲ್ಲ ಏನಿಲ್ಲ.
ತೋರ್ಸಾಗದೆ.
ಇದು ಫೀಲ್ಡ್ ಆಫೀಸರ್ ತೋರ್ಸಿದ್ರ ನೀವು?
ಅವ್ರಿಗೆ ಬಂದಾಗ ಬರ್ತಾನೆ ಇಲ್ಲ.
ಫೀಲ್ಡ್ ಆಫೀಸರ್ ಬಂದಿಲ್ಲ,
ಹಾ.
ಫೀಲ್ಡ್ ಆಫೀಸರ್ ಫೋನೇ ಎತ್ತಾ ಇಲ್ಲ,
ಯಾರು ಬಂದಿಲ್ಲ. ಫ್ಯಾಕ್ಟ್ರಿ ಕಡೆಯಿಂದ ಫೋನ್ ಮಾಡಿದ್ರು ಯಾರು ಒಬ್ರು ಬಂದಿಲ್ಲ.
ಫೋನೇ ಎತ್ತಾ ಇಲ್ಲ ಫೀಲ್ಡ್ ಆಫೀಸರು.
ಈಗ ಬರ್ತೀವಿ ಆಗ ಬರ್ತೀವಿ ಅಂತಾರೆ ಅಷ್ಟೇ ಹೊರತು ಇನ್ನೂ ಒಬ್ರಾಗ ಯಾರು ಬಂದಿಲ್ಲ.
ಈಗ ನಮ್ಗೆ ಅದೇ ಎಷ್ಟು ಲಾಸ್ ಆಗದ, ಅದಕ್ಕೆ ಈಗ ಕಟ್ಕೊಡ್ಲಿ ಅವರು.
ಈಗ ಆಳ್ಕೊಳ್ಬಿಟ್ಟೆ ಇಂಚಾರ್ ಗೋರಕ್ಕೆ ಕಬ್ಬು.
ನೋಡಿ, ಈ ರೀತಿ ಕಡ್ದಿರೋ ಕಬ್ಬು ಅವರು ಈ ರೀತಿ ದೌರ್ಜನ್ಯದಲ್ಲಿ ಮಾತು, ಈ ರೀತಿ ನಡವಳಿಕೆ, ಈ ತರ ಬಿಟ್ಟಿದ್ದಾರೆ ಗದ್ದೆ ಒಳಗೆ. ನೋಡಿ, ನಮ್ಮ ಕಡೆಯಿಂದ ಎರಡು ಆಳು ಬಿಟ್ಟು ನಾವು ಅವ್ರು ಬಿಟ್ಟಿರೋ ಕಬ್ಬನ್ನ ಹಾಯಿಸ್ತಾ ಇರೋದು ಈ ರೀತಿ. ಈ ರೀತಿ ನಮ್ಮ ಕಡೆ ಆಳುಗಳನ್ನ ಬಿಟ್ಟು ನಾವು ಈ ತರ ಕಬ್ಬು ಹಾಯಿಸ್ತಾ ಇದ್ದೀವಿ ಹಿಂಗೆ. ನೋಡಿ, ಎರಡೆರಡು ಪಟ್ಟಿನಲ್ಲಿ ಈ ತರ ಕಬ್ಬು ಸಿಗ್ತಾ ಇರೋದು ಹಿಂಗೆ. ಮಾತಾಡು.
ಸರ್ ನೋಡಿ, ನಾವು ಬೆಳೆದು ವರ್ಷದಿಂದ ಕಬ್ಬ ಈ ಥರ ಮಾಡಿದ್ದಾರೆ.
ಹ್ಮ್
ಕೇಳುವಾಗ ನೆಟ್ಟಿನ ಆನ್ಸರ್ ಮಾಡ್ತಾ ಇಲ್ಲ. ಈಗ ನಾವು ಕಡಿಸಿ ಹೊಟ್ಟೆ ತಾಳ್ನಾದನ ಹೆಣ್ಣಾಳ ಕೂಲಿ ಕೊಟ್ಕೊಂಡು ಲೇಬರ್ ಕಬ್ಬಾಯಿಸ್ತಾ ಇದೀವಿ. ಏನಿದು, ನಾವು ದುಡ್ಡು ಕೊಡಲ್ವಾ? ಟನ್ನೇಜ್ ಕಡಿಯೋಕೆ ಲೇಬರ್ ಚಾರ್ಜ್ ಕೊಡಲ್ವಾ?
ಹ್ಮ್ ಹ್ಮ್
ಚಿಕನ್ ತಗೊಡ್ತೀವಿ, 12 ಕೆಜಿ ಚಿಕನ್ ತಗೊಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿಂದ ಬರೋದು ಲೇಬರ್ ಸಹ 2000 ದುಡ್ಡು ಕೇಳ್ತಾ ಇದ್ದಾರೆ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಇವೆಲ್ಲ ಕೊಟ್ಟು ನಾವು ವರ್ಷದಿಂದ ಬೆಳೆದಿನ ಕಬ್ಬ ಈ ಥರ ಆದರೆ ನಾವೇನು ಮಾಡೋದು?
ಹ್ಮ್
ಫೀಲ್ಡ್ಮ್ಯಾನ್ ಫೋನ್ ಮಾಡೋದು, ಫೀಲ್ಡ್ಮ್ಯಾನ್ ಅಡ್ಜಸ್ಟ್ ಮಾಡ್ಕೊಂಡು ಕಟ್ಸ್ಕೊಳಪ್ಪ ಅಂತದೆ. ಏನು ಅಡ್ಜಸ್ಟ್ ಮಾಡ್ಕೊಳ್ಳೋ? 15 ತಿಂಗಳು ಟೈಮ್ ಕಡ್ದಿದ್ದೋ ನಾವು.
ಈಗ ಒಂದು ಆಳಿಗೆ ಎಷ್ಟು ಕೊಡ್ತೀರಾ ಲೇಬರ್ ನೀವು?
ಒಂದು ಆಳು 300 ಕೊಡ್ತೀವಿ ಇನ್ನೊಳಗೆ. ಈ ಎರಡಾಳಿಗೆ 600 ಆಯ್ತು. ಎತ್ತು ಗಾಡಿಯವ್ರಿಗೆ ಅವ್ರ ನಾಷ್ಟ ಊಟ ತಿಂಡಿ, ಇವ್ರ ನಾಷ್ಟ ಊಟ ತಿಂಡಿ ಯಾರು ಕೊಡ್ತಾರೆ ಇವೆಲ್ಲನೇ? ಈಗ ಅವ್ರ ಟನ್ಗೆ 550, ಇವ್ರ ಒಂದು ಆಳು 300 ಲೇಬರು. ಯಾರು ಕೊಡ್ರ ಇವೆಲ್ಲನೇ? ಯಾರು ಕೊಡ್ತಾರೆ ಇವೆಲ್ಲನೇ?
ಸರಿ ಸರಿ, ನಾವು ಮಾತಾಡೋಣ ಬಿಡಿ ಸರ್. ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.